ಹಾಯ್, ಎಲ್ರಿಗೂ ನಮಸ್ಕಾರ. Welcome back my YouTube channel. ನಾನಿವತ್ತು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ತಿದ್ದೀನಿ. ತುಂಬಾ ಜೆನ್ಯೂನ್ ಅರ್ನಿಂಗ್ ಆ್ಯಪ್. ಇದರಲ್ಲಿ Watch Video ನೋಡಿ ಡೈಲಿ 1000ವರೆಗೂ ಅರ್ನಿಂಗ್ ಮಾಡ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಿದ್ರೋ ವಿಡಿಯೋ ಕೊನೆಯವರೆಗೂ ನೋಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡಿ.
ಅಪ್ಲಿಕೇಶನ್ ಲಿಂಕ್ ತುಂಬಾ ಒಳ್ಳೆಯ ಅರ್ನಿಂಗ್ ಆ್ಯಪು. ಇದರಲ್ಲಿ ಪ್ಲೇ ಟೈಮ್ಸ್ ಗೇಮ್ಸ್ ಕೂಡ ಆಡಿ ಕೂಡ ಅರ್ನಿಂಗ್ ಮಾಡ್ಬೋದು. Survey offers, watch video daily 500ರಿಂದ 1000ವರೆಗೂ ಕೂಡ ಅರ್ನಿಂಗ್ ಮಾಡ್ಬೋದು. ಆ್ಯಪ್ ಟ್ಯಾಕ್ಸ್ ಇರುತ್ತೆ. Play times games ಕೂಡ ಆಡಿ ಕೂಡ ಕಾಯಿನ್ಸ್ ಅರ್ನಿಂಗ್ ಮಾಡ್ಬೋದು. ಇದರಲ್ಲಿ ಲೂಡೋ ಆಡಿ ಕೂಡ ಅರ್ನಿಂಗ್ ಮಾಡ್ಬೋದು. ನೀವು 10 ಕಾಯಿನ್ಸ್ ಹಾಕಿದರೆ 25 ಕಾಯಿನ್ಸ್ ಆ ಥರ ಬರುತ್ತೆ. ರೆಫರ್ ಮಾಡಿ ಕೂಡ ಅರ್ನಿಂಗ್ ಮಾಡ್ಬೋದು. ಇದರಲ್ಲಿ ಆ್ಯಪ್ಸ್ ಇದ್ದಾವೆ, ಇದರಲ್ಲಿ ಕೂಡ ತುಂಬಾ ಅರ್ನಿಂಗ್ ಮಾಡ್ಬೋದು. Survey ಆಫರ್ಸ್ ಇದೆ, ಅದರಲ್ಲಿ ಕೂಡ ಅರ್ನಿಂಗ್ ಮಾಡ್ಬೋದು. ನಾನೀಗ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ತುಂಬಾ ಜೆನ್ಯೂನ್ ಅರ್ನಿಂಗ್ ಆ್ಯಪು. 24 ಅವರ್ಸಲ್ಲಿ ನಮ್ಮ ಅಕೌಂಟಿಗೆ ವಿಡ್ರಾ ಆಗಿಬಿಡುತ್ತೆ ಅಮೌಂಟು. ಈಗ Survey ಆಫರ್ಸ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ನೀವು. ಹಾಗೆ ಇನ್ಸ್ಟೆಂಟ್ ಆಗಿ ಕಾಯಿನ್ಸ್ ಕೂಡ ವ್ಯಾಲೆಟಿಗೆ ಹೋಗುತ್ತೆ. ನಾನು Survey ಕಂಪ್ಲೀಟ್ ಮಾಡಿದೆ, ಕಾಯಿನ್ ಹೋಗಿ ಆ್ಯಡ್ ಆಗುತ್ತೆ ನನ್ನ ವ್ಯಾಲೆಟಿಗೆ. ಸಿಫಿಕ್ಸ್ ಸರ್ವೆನೂ ಕೂಡ ಇದೆ. Watch Video ನೋಡಿ ಅರ್ನಿಂಗ್ ಮಾಡ್ಬೋದು. ಈಗ Watch Video ನೋಡಿ ನಾನು ತೋರಿಸ್ತಿದ್ದೀನಿ ಇವಾಗ ಯಾವ ಥರ ಅರ್ನಿಂಗ್ ಮಾಡ್ಬೋದು ಅಂತ. ಫುಲ್ ನೋಡಬೇಕು ಇದನ್ನ Watch Video, ಆಮೇಲೆ ನಮ್ಮ ವ್ಯಾಲೆಟಿಗೆ ಕಾಯಿನ್ಸ್ ಆ್ಯಡ್ ಆಗುತ್ತೆ. ಇವಾಗ ಇಂಟು ಮಾರ್ಕ್ ಬರುತ್ತೆ, ನಾನು ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ ಮತ್ತು ನೆಕ್ಸ್ಟ್ ವಿಡಿಯೋ ನೋಡ್ತೀನಿ.
ಇವಾಗ ಆ್ಯಡ್ ಆಯಿತು ಕಾಯಿನ್ ವ್ಯಾಲೆಟಿಗೆ. ಈಗ ನೆಕ್ಸ್ಟ್ ವಿಡಿಯೋ ಮತ್ತೊಂದು ನೋಡ್ತಿದ್ದೀನಿ ನಾನು ಇವಾಗ. ತುಂಬಾ ಜೆನ್ಯೂನ್ ಅರ್ನಿಂಗ್ ಆ್ಯಪು, ತುಂಬಾ ಒಳ್ಳೆಯ ಅರ್ನಿಂಗ್ ಆ್ಯಪು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ್ಯಪ್ಗೆ ಕರ್ಕೊಂಡು ಹೋಗುತ್ತೆ. ಇನ್ಸ್ಟಾಲ್ ಮಾಡಿ ಮತ್ತು ಯೂಸ್ ಮಾಡಿ. ಇದರಲ್ಲಿ ಲೀಡರ್ ಬೋರ್ಡ್ ಕೂಡ ಅಲ್ಲಿ ಕೂಡ ವಿನ್ ಮಾಡ್ಬೋದು ಕಾಯಿನ್ಸು. ಮತ್ತು ಪ್ಲೇ ಟೈಮ್ಸ್ ಗೇಮ್ಸ್ ಆಡಿದರೆ ಸ್ಕ್ರ್ಯಾಚ್ ಕಾರ್ಡ್ ಕೂಡ ಬರುತ್ತೆ. ನೋಡ್ತಿರ್ಬೋದು ನಾನು ಎಷ್ಟೆಲ್ಲ ಅರ್ನಿಂಗ್ ಮಾಡಿದ್ದೀನಿ ಅಂತ ಕಾಯಿನ್ಸ್. ಮತ್ತು ವಿತ್ಡ್ರಾ ಕೂಡ ಆಗಿದೆ, ಸಕ್ಸಸ್ಫುಲ್ಲಿ ನನ್ನ ಅಕೌಂಟಿಗೆ ಬಂದಿದೆ. ಯಾರೆಲ್ಲ ವಿಡಿಯೋ ನೋಡಿದಿರೋ ತುಂಬಾ thank you. Okay, bye.